ಹಾಗೆ 2012ರಲ್ಲಿ ನಮ್ಮ ತಂದೆ ನಾರಾಯಣ ಸಪಲ್ಯ ಮತ್ತು ಅತ್ತೆ ಅವರ ಸಹೋದರಿ ಯಮುನವರವರನ್ನು ತಂದೆಯನ್ನು ಚಪ್ಪಡಿಗಲ್ಲು ಹಾಕಿ ಮತ್ತು ಅವರ ಸಹೋದರಿ ಯಮುನವನ್ನು ರುಬ್ಬ ಕಲ್ಲು ಹಾಕಿ ಕೊಂದಿದ್ದಾರೆ. ಹಾಗಾಗಿ ಅದರದ್ದೊಂದು ತನಿಖೆ ಆಗಬೇಕಂತೇಳಿ SIT ಆಫೀಸಿಗೆ ಬಂದಿದ್ದೇವೆ ನಾವು ಬೆಳ್ತಂಗಡಿಗೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಈಗ ಎನ್ಕ್ವೈರಿ ಮಾಡಿ ನಿಮಗೆ ಹೇಳ್ತೇವೆ. ಮತ್ತು ಅದು ನಾವೀಗ ಹೊಸದು ಬಂದದ್ದು ಏನಂತೇಳಿ ನಮಗೆ ಗೊತ್ತಿಲ್ಲ, ಅದನ್ನು ಸರಿಯಾಗಿ ಎನ್ಕ್ವೈರಿ ಮಾಡಿ ನೋಡಿ ವಿಚಾರ ಮಾಡಿ ನಿಮಗೆ ಹೇಳ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅದಕ್ಕೆ ಹಿಂಬಾರ ಎಲ್ಲ ಕೊಟ್ಟಿದ್ದಾರೆ, ಈಗ ಅದನ್ನು ತಗೊಂಡೆಲ್ಲ ಬಂದಿದ್ದೇವೆ ನಾವೀಗ.
ಅವತ್ತು ಕೊಲೆ ನಡೆದಿರುವಂಥದ್ದು ಯಾಕೋಸ್ಕರ ಕೊಲೆ ನಡೆದಿತ್ತು ಅಂತ ನಿಮ್ಮ ಆರೋಪ?
ಅದು ಜಾಗಕ್ಕಾಗಿ, ಅಂದರೆ ಜಾಗಕ್ಕಾಗಿ. ಅಲ್ಲಿ ನಮ್ಮ ಮನೆ ಇತ್ತು, ಮತ್ತು ತಂದೆ ಮತ್ತು ಅತ್ತೆ ಅಲ್ಲಿ ವಾಸ ಮಾಡಿಕೊಂಡಿದ್ದರು. ಆ ಕೊಲೆ ಆಗುವ ದಿನದವರೆಗೆ, ಅಂದರೆ ಹಿಂದಿನ ದಿನದವರೆಗೆ ಅವರ ಅತ್ತೆ ಸಹ ಅಲ್ಲಿ ಕೆಲಸ ಹೋಗಿದ್ದಾರೆ. ಈಗ ನನ್ನ ತಂದೆ ಅಲ್ಲಿ ಆನೆ ಮಾವುತರಾಗಿದ್ದ ದೇವಸ್ಥಾನದಲ್ಲಿ, ಅವರಲ್ಲಿ ಈಗ ರಿಟೈರ್ಡ್ ಆಗಿ ಮನೆಯಲ್ಲಿದ್ದರು. ಹಾಗಾಗಿ ಅವರು ಜಾಗ ಬಿಡಬೇಕಂತೇಳಿ ಅವರು ಒತ್ತಡ ಹಾಕ್ತಾಯಿದ್ರು, ಹೊಡಿತಾ ಇದ್ದರು ಅವರಿಗೆ ತಂದೆಗೆ. ಹಾಗಾಗಿ ಅವರು ಆ ಜಾಗಕ್ಕಾಗಿ ಬೇಕಾಗಿ ಅವರು ಬಿಟ್ಟಿದ್ದು. ಯಾಕೆಂದರೆ ಅಲ್ಲಿ ನಮಗೆ ಕಾರಣ ಕಾಣ್ತದೆ ನೋಡಿ, ಅಲ್ಲಿ ಅಯೋಧ್ಯೆ ಆತಿಥ್ಯ ಅಂತ ಹೇಳಿ ಹೊಸ ಹೋಟ್ಲಾಗಿದೆ ಆ ನಮ್ಮ ಮನೆಯ ಜಾಗದಲ್ಲಿ. ಹಾಗಾಗಿ ಅದಕ್ಕೆ ಮಾಡಿದಂತೇಳಿ ಕಾಣ್ತಾ ಉಂಟು ನೋಡಿ ಅಲ್ಲಿ. ಹಾಗಾಗಿ
ಆ ಜಾಗ ಯಾರ ಹೆಸರಲ್ಲಿತ್ತು ಅಂತ?
ಹಾಗೆ ಜಾಗ ನಮ್ಮ ಅಜ್ಜನ ಹೆಸರಲ್ಲಿ ಮಂಜು ಸಪಲ್ಯ ಅವರು. ಅದಂದರೆ ನಿಜವಾಗಿ ಟೋಟಲ್ ಎಂತ ಗೊತ್ತಿಲ್ಲ, ಆ ಜಾಗವೇ ಗೌರ್ಮೆಂಟ್ ಜಾಗ ಸಂಬಂಧಪಟ್ಟದ್ದು. ಆ ಜಾಗವನ್ನು ನಮಗೆ ಮಾಡಿಕೊಡ್ಲಿಕ್ಕೆ ಅವ್ರು ಬಿಡಲಿಲ್ಲ. ನಾವು ಸಾಧಾರಣ 250 ವರ್ಷದಿಂದ ಅದೇ ಜಾಗದಲ್ಲಿ ವಾಸ ಮಾಡಿಕೊಂಡು ಇದ್ದೇವೆ ನಾವು. ಯಾಕೆ ನನ್ನ ತಂದೆ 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 ಅವರು ಸಹ ಅಲ್ಲಿ ವಾಸ ಮಾಡಿಕೊಂಡಿದ್ದರು. ಮತ್ತು ನಾವು ಆನೆ ಮಾವುತರಾಗಿ ಆನೆಯ ಸಂಬಂಧಪಟ್ಟ ಕೆಲಸವನ್ನೇ ಮಾಡಿಕೊಂಡಿದ್ದಂಥದ್ದು. ಯಾಕೆ ನನ್ನ ಅಜ್ಜಿ ಸಹ ಅದಕ್ಕೆ ಬೇಕಾದಂಥ ರೊಟ್ಟಿಯನ್ನು ಮಾಡಿಕೊಂಡಿದ್ದರು. ಮತ್ತು ತಂದೆ ಆನೆ ಮಾವುತರ ಕೆಲಸ ಮಾಡಿಕೊಂಡಿದ್ದರು. ಮತ್ತು ನಮ್ಮ ತಾಯಿ ಸಹ ಅಲ್ಲಿ ಕೆಲಸ ಮಾಡಿಕೊಂಡಿದ್ದರು ಒಟ್ಟಿಗೆ.
ನಿಮಗೆ ಮನೆಗೆ ಸಂಬಂಧಿಸಿದಂಥ ಮನೆ ತೆರಿಗೆ ರಶೀದಿ ಅಂಥದ್ದು ಯಾವುದೇ ದಾಖಲೆ ಇಲ್ವಾ ನಿಮ್ಮ ಹತ್ರ?
ಈಗ ಯಾಕೆಂದರೆ ಅಲ್ಲಿ ಎಂತ ಗೊತ್ತು, ನಮಗೆ ಇಡಲಿಕ್ಕೆ ಅಂತೇಳಿ ನಾವು ಮಕ್ಕಳು ನೋಡಿ, ಅಲ್ಲಿ ತಂದೆ ಮತ್ತು ತಾಯಿ ಇರುವಾಗ ಅವರ ಜವಾಬ್ದಾರಿ ಇರುವಂಥದ್ದು. ಈಗ ತಂದೆ ತಾಯಿ ಇರುವಾಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಡಾಕ್ಯುಮೆಂಟನ್ನು ಹುಡುಕುವಾಗ ನಮಗೆ ಯಾವುದೇ ಆ ಬಾಕ್ಸಲ್ಲಿ, ಅಂದರೆ ಆ ಪೆಟ್ಟಿಗೆ ಇತ್ತು ಅವರು. ಅದು ಆಗಿನ ಕಾಲದಲ್ಲೆಲ್ಲ ಹೇಗೆ ಅಂತ ಹೇಳಿದರೆ, ಈಗಿನ ಕಾಲದಲ್ಲಿ ಗೋಡ್ರೇಜಿ ಆ ಟೈಪದಲ್ಲಿ ಯಾವುದು ಇರಲಿಲ್ಲ ನೋಡಿ. ಹಾಗೆ ಹಳೆ ಮನೆ ಇರೋದು. ಮತ್ತು ಆ ಹಿರಿಯರ ಕಾಲದಲ್ಲಿ ಬೇರೆ ಟೈಪ್ ಇತ್ತು, ಟಂಕರ್ನಾಗೆ ಅಂತ ಹೇಳ್ತಾರೆ ಅದಕ್ಕೆ, ಅಂತ ಬಾಕ್ಸ್ ಒಂದು ಪೆಟ್ಟಿಗೆಯಾಗಿ ಆ ಪೆಟ್ಟಿಗೆಯಲ್ಲಿ ಇಟ್ಟಿದ್ದರು. ಅದನ್ನೆಲ್ಲ ದೋಚಿಕೊಂಡು ಹೋಗಿದ್ದಾರೆ. ಯಾವುದೇ ಒಂದು ಈ ಸಣ್ಣ ಪೇಪರ್ ಸಹ ಇರಲಿಲ್ಲ. ಹಾಗೆ 2012ರಲ್ಲಿ ನಮ್ಮ ತಂದೆ ನಾರಾಯಣ ಸಪಲ್ಯ ಮತ್ತು ಅತ್ತೆ ಅವರ ಸಹೋದರಿ ಯಮುನವರವರನ್ನು ತಂದೆಯನ್ನು ಚಪ್ಪಡಿಗಲ್ಲು ಹಾಕಿ ಮತ್ತು ಅವರ ಸಹೋದರಿ ಯಮುನವನ್ನು ರುಬ್ಬ ಕಲ್ಲು ಹಾಕಿ ಕೊಂದಿದ್ದಾರೆ. ಹಾಗಾಗಿ ಅದರದ್ದೊಂದು ತನಿಖೆ ಆಗಬೇಕಂತೇಳಿ SIT ಆಫೀಸಿಗೆ ಬಂದಿದ್ದೇವೆ ನಾವು ಬೆಳ್ತಂಗಡಿಗೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಈಗ ಎನ್ಕ್ವೈರಿ ಮಾಡಿ ನಿಮಗೆ ಹೇಳ್ತೇವೆ. ಮತ್ತು ಅದು ನಾವೀಗ ಹೊಸದು ಬಂದದ್ದು ಏನಂತೇಳಿ ನಮಗೆ ಗೊತ್ತಿಲ್ಲ, ಅದನ್ನು ಸರಿಯಾಗಿ ಎನ್ಕ್ವೈರಿ ಮಾಡಿ ನೋಡಿ ವಿಚಾರ ಮಾಡಿ ನಿಮಗೆ ಹೇಳ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅದಕ್ಕೆ ಹಿಂಬಾರ ಎಲ್ಲ ಕೊಟ್ಟಿದ್ದಾರೆ, ಈಗ ಅದನ್ನು ತಗೊಂಡೆಲ್ಲ ಬಂದಿದ್ದೇವೆ ನಾವೀಗ.
ಅವತ್ತು ಕೊಲೆ ನಡೆದಿರುವಂಥದ್ದು ಯಾಕೋಸ್ಕರ ಕೊಲೆ ನಡೆದಿತ್ತು ಅಂತ ನಿಮ್ಮ ಆರೋಪ?
ಅದು ಜಾಗಕ್ಕಾಗಿ, ಅಂದರೆ ಜಾಗಕ್ಕಾಗಿ. ಅಲ್ಲಿ ನಮ್ಮ ಮನೆ ಇತ್ತು, ಮತ್ತು ತಂದೆ ಮತ್ತು ಅತ್ತೆ ಅಲ್ಲಿ ವಾಸ ಮಾಡಿಕೊಂಡಿದ್ದರು. ಆ ಕೊಲೆ ಆಗುವ ದಿನದವರೆಗೆ, ಅಂದರೆ ಹಿಂದಿನ ದಿನದವರೆಗೆ ಅವರ ಅತ್ತೆ ಸಹ ಅಲ್ಲಿ ಕೆಲಸ ಹೋಗಿದ್ದಾರೆ. ಈಗ ನನ್ನ ತಂದೆ ಅಲ್ಲಿ ಆನೆ ಮಾವುತರಾಗಿದ್ದ ದೇವಸ್ಥಾನದಲ್ಲಿ, ಅವರಲ್ಲಿ ಈಗ ರಿಟೈರ್ಡ್ ಆಗಿ ಮನೆಯಲ್ಲಿದ್ದರು. ಹಾಗಾಗಿ ಅವರು ಜಾಗ ಬಿಡಬೇಕಂತೇಳಿ ಅವರು ಒತ್ತಡ ಹಾಕ್ತಿದ್ರು, ಹೊಡಿತಾ ಇದ್ದರು ಅವರಿಗೆ ತಂದೆಗೆ. ಹಾಗಾಗಿ ಅವರು ಆ ಜಾಗಕ್ಕಾಗಿ ಬೇಕಾಗಿ ಅವರು ಬಿಟ್ಟಿದ್ದು. ಯಾಕೆಂದರೆ ಅಲ್ಲಿ ನಮಗೆ ಕಾರಣ ಕಾಣ್ತದೆ ನೋಡಿ, ಅಲ್ಲಿ ಅಯೋಧ್ಯೆ ಆತಿಥ್ಯ ಅಂತ ಹೇಳಿ ಹೊಸ ಹೋಟ್ಲಾಗಿದೆ ಆ ನಮ್ಮ ಮನೆಯ ಜಾಗದಲ್ಲಿ. ಹಾಗಾಗಿ ಅದಕ್ಕೆ ಮಾಡಿದಂತೇಳಿ ಕಾಣ್ತಾ ಉಂಟು ನೋಡಿ ಅಲ್ಲಿ.
ಆ ಜಾಗ ಯಾರ ಹೆಸರಲ್ಲಿತ್ತು ಅಂತ?
ಹಾಗೆ ಜಾಗ ನಮ್ಮ ಅಜ್ಜನ ಹೆಸರಲ್ಲಿ ಮಂಜುಸಪಲ್ಯ ಅವರು. ಅದಂದರೆ ನಿಜವಾಗಿ ಟೋಟಲ್ ಎಂತ ಗೊತ್ತಿಲ್ಲ, ಆ ಜಾಗವೇ ಗೌರ್ಮೆಂಟ್ ಜಾಗ ಸಂಬಂಧಪಟ್ಟದ್ದು. ಆ ಜಾಗವನ್ನು ನಮಗೆ ಮಾಡಿಕೊಡ್ಲಿಕ್ಕೆ ಅವ್ರು ಬಿಡಲಿಲ್ಲ. ನಾವು ಸಾಧಾರಣ 250 ವರ್ಷದಿಂದ ಅದೇ ಜಾಗದಲ್ಲಿ ವಾಸ ಮಾಡ್ಕೊಂಡು ಇದ್ದೇವೆ ನಾವು. ಯಾಕೆ ನನ್ನ ತಂದೆ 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 ಅವರು ಸಹ ಅಲ್ಲಿ ವಾಸ ಮಾಡಿಕೊಂಡಿದ್ದರು. ಮತ್ತು ನಾವು ಆನೆ ಮಾವುತರಾಗಿ ಆನೆಯ ಸಂಬಂಧಪಟ್ಟ ಕೆಲಸವನ್ನೇ ಮಾಡಿಕೊಂಡಿದ್ದಂಥದ್ದು. ಯಾಕೆ ನನ್ನ ಅಜ್ಜಿ ಸಹ ಅದಕ್ಕೆ ಬೇಕಾದಂಥ ರೊಟ್ಟಿಯನ್ನು ಮಾಡಿಕೊಂಡಿದ್ದರು. ಮತ್ತು ತಂದೆ ಆನೆ ಮಾವುತರ ಕೆಲಸ ಮಾಡಿಕೊಂಡಿದ್ದರು. ಮತ್ತು ನಮ್ಮ ತಾಯಿ ಸಹ ಅಲ್ಲಿ ಕೆಲಸ ಮಾಡಿಕೊಂಡಿದ್ದರು ಒಟ್ಟಿಗೆ.
ನಿಮಗೆ ಮನೆಗೆ ಸಂಬಂಧಿಸಿದಂಥ ಮನೆ ತೆರಿಗೆ ರಶೀದಿ ಅಂಥದ್ದು ಯಾವುದೇ ದಾಖಲೆ ಇಲ್ವಾ ನಿಮ್ಮ ಹತ್ರ?
ಈಗ ಯಾಕೆಂದರೆ ಅಲ್ಲಿ ಎಂತ ಗೊತ್ತು, ನಮಗೆ ಇಡಲಿಕ್ಕೆ ಅಂತೇಳಿ ನಾವು ಮಕ್ಕಳು ನೋಡಿ, ಅಲ್ಲಿ ತಂದೆ ಮತ್ತು ತಾಯಿ ಇರುವಾಗ ಅವರ ಜವಾಬ್ದಾರಿ ಇರುವಂಥದ್ದು. ಈಗ ತಂದೆ ತಾಯಿ ಇರುವಾಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಡಾಕ್ಯುಮೆಂಟನ್ನು ಹುಡುಕುವಾಗ ನಮಗೆ ಯಾವುದೇ ಆ ಬಾಕ್ಸಲ್ಲಿ ಅಂದರೆ ಆ ಪೆಟ್ಟಿಗೆ ಇತ್ತು ಅವರು. ಅದು ಆಗಿನ ಕಾಲದಲ್ಲೆಲ್ಲ ಹೇಗೆ ಅಂತ ಹೇಳಿದರೆ, ಈಗಿನ ಕಾಲದಲ್ಲಿ ಗೋಡ್ರೇಜಿ ಆ ಟೈಪದಲ್ಲಿ ಯಾವುದು ಇರಲಿಲ್ಲ ನೋಡಿ. ಹಾಗೆ ಹಳೆ ಮನೆ ಇರೋದು. ಮತ್ತು ಆ ಹಿರಿಯರ ಕಾಲದಲ್ಲಿ ಬೇರೆ ಟೈಪ್ ಇತ್ತು, ಟಂಕರ್ನಾಗೆ ಅಂತ ಹೇಳ್ತಾರೆ ಅದಕ್ಕೆ, ಅಂತ ಬಾಕ್ಸ್ ಒಂದು ಪೆಟ್ಟಿಗೆಯಾಗಿ ಆ ಪೆಟ್ಟಿಗೆಯಲ್ಲಿ ಇಟ್ಟಿದ್ದರು. ಅದನ್ನೆಲ್ಲ ದೋಚಿಕೊಂಡು ಹೋಗಿದ್ದಾರೆ. ಯಾವುದೇ ಒಂದು ಈ ಸಣ್ಣ ಪೇಪರ್ ಸಹ ಇರಲಿಲ್ಲ. ಹಾಗೆ 2012ರಲ್ಲಿ ನಮ್ಮ ತಂದೆ ನಾರಾಯಣ ಸಪಲ್ಯ ಮತ್ತು ಅತ್ತೆ ಅವರ ಸಹೋದರಿ ಯಮುನವರವರನ್ನು ತಂದೆಯನ್ನು ಚಪ್ಪಡಿ ಕಲ್ಲು ಹಾಕಿ ಮತ್ತು ಅವರ ಸಹೋದರಿ ಯಮುನವನ್ನು ರುಬ್ಬ ಕಲ್ಲು ಹಾಕಿ ಕೊಂದಿದ್ದಾರೆ. ಹಾಗಾಗಿ ಅದರದ್ದೊಂದು ತನಿಖೆ ಆಗಬೇಕಂತೇಳಿ SIT ಆಫೀಸಿಗೆ ಬಂದಿದ್ದೇವೆ ನಾವು ಬೆಳ್ತಂಗಡಿಗೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಈಗ ಎನ್ಕ್ವೈರಿ ಮಾಡಿ ನಿಮಗೆ ಹೇಳ್ತೇವೆ. ಮತ್ತು ಅದು ನಾವೀಗ ಹೊಸದು ಬಂದದ್ದು ಏನಂತೇಳಿ ನಮಗೆ ಗೊತ್ತಿಲ್ಲ, ಅದನ್ನು ಸರಿಯಾಗಿ ಎನ್ಕ್ವೈರಿ ಮಾಡಿ ನೋಡಿ ವಿಚಾರ ಮಾಡಿ ನಿಮಗೆ ಹೇಳ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅದಕ್ಕೆ ಹಿಂಬಾರ ಎಲ್ಲ ಕೊಟ್ಟಿದ್ದಾರೆ, ಈಗ ಅದನ್ನು ತಗೊಂಡೆಲ್ಲ ಬಂದಿದ್ದೇವೆ ನಾವೀಗ.
ಅವತ್ತು ಕೊಲೆ ನಡೆದಿರುವಂಥದ್ದು ಯಾಕೋಸ್ಕರ ಕೊಲೆ ನಡೆದಿತ್ತು ಅಂತ ನಿಮ್ಮ ಆರೋಪ?
ಅದು ಜಾಗಕ್ಕಾಗಿ, ಅಂದರೆ ಜಾಗಕ್ಕಾಗಿ ಅಲ್ಲಿ ನಮ್ಮ ಮನೆ ಇತ್ತು. ಮತ್ತು ತಂದೆ ಮತ್ತು ಅತ್ತೆ ಅಲ್ಲಿ ವಾಸ ಮಾಡಿಕೊಂಡಿದ್ದರು. ಆ ಕೊಲೆ ಆಗುವ ದಿನದವರೆಗೆ ಅಂದರೆ ಹಿಂದಿನ ದಿನದವರೆಗೆ ಅವರ ಅತ್ತೆ ಸಹ ಅಲ್ಲಿ ಕೆಲಸ ಹೋಗಿದ್ದಾರೆ. ಈಗ ನನ್ನ ತಂದೆ ಅಲ್ಲಿ ಆನೆ ಮಾವುತರಾಗಿದ್ದ ದೇವಸ್ಥಾನದಲ್ಲಿ, ಅವರಲ್ಲಿ ಈಗ ರಿಟೈರ್ಡ್ ಆಗಿ ಮನೆಯಲ್ಲಿದ್ದರು. ಹಾಗಾಗಿ ಅವರು ಜಾಗ ಬಿಡಬೇಕಂತೇಳಿ ಅವರು ಒತ್ತಡ ಹಾಕ್ತಿದ್ರು, ಹೊಡಿತಾ ಇದ್ದರು ಅವರಿಗೆ ತಂದೆಗೆ. ಹಾಗಾಗಿ ಅವರು ಆ ಜಾಗಕ್ಕಾಗಿ ಬೇಕಾಗಿ ಅವರು ಬಿಟ್ಟಿದ್ದು. ಯಾಕೆಂದರೆ ಅಲ್ಲಿ ನಮಗೆ ಕಾರಣ ಕಾಣ್ತದೆ ನೋಡಿ, ಅಲ್ಲಿ ಅಯೋಧ್ಯೆ ಆತಿಥ್ಯ ಅಂತ ಹೇಳಿ ಹೊಸ ಹೋಟ್ಲಾಗಿದೆ ಆ ನಮ್ಮ ಮನೆಯ ಜಾಗದಲ್ಲಿ. ಹಾಗಾಗಿ ಅದಕ್ಕೆ ಮಾಡಿದಂತೇಳಿ ಕಾಣ್ತಾ ಉಂಟು ನೋಡಿ ಅಲ್ಲಿ.
ಆ ಜಾಗ ಯಾರ ಹೆಸರಲ್ಲಿತ್ತು ಅಂತ?
ಹಾಗೆ ಜಾಗ ನಮ್ಮ ಅಜ್ಜನ ಹೆಸರಲ್ಲಿ ಮಂಜುಸಪಲ್ಯ ಅವರು. ಅದಂದರೆ ನಿಜವಾಗಿ ಟೋಟಲ್ ಎಂತ ಗೊತ್ತಿಲ್ಲ, ಆ ಜಾಗವೇ ಗೌರ್ಮೆಂಟ್ ಜಾಗ ಸಂಬಂಧಪಟ್ಟದ್ದು. ಆ ಜಾಗವನ್ನು ನಮಗೆ ಮಾಡಿಕೊಡ್ಲಿಕ್ಕೆ ಅವ್ರು ಬಿಡಲಿಲ್ಲ. ನಾವು ಸಾಧಾರಣ 250 ವರ್ಷದಿಂದ ಅದೇ ಜಾಗದಲ್ಲಿ ವಾಸ ಮಾಡ್ಕೊಂಡು ಇದ್ದೇವೆ ನಾವು. ಯಾಕೆ ನನ್ನ ತಂದೆ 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 ಅವರು ಸಹ ಅಲ್ಲಿ ವಾಸ ಮಾಡಿಕೊಂಡಿದ್ದರು. ಮತ್ತು ನಾವು ಆನೆ ಮಾವುತರಾಗಿ ಆನೆಯ ಸಂಬಂಧಪಟ್ಟ ಕೆಲಸವನ್ನೇ ಮಾಡಿಕೊಂಡಿದ್ದಂಥದ್ದು. ಯಾಕೆ ನನ್ನ ಅಜ್ಜಿ ಸಹ ಅದಕ್ಕೆ ಬೇಕಾದಂಥ ರೊಟ್ಟಿಯನ್ನು ಮಾಡಿಕೊಂಡಿದ್ದರು. ಮತ್ತು ತಂದೆ ಆನೆ ಮಾವುತರ ಕೆಲಸ ಮಾಡಿಕೊಂಡಿದ್ದರು. ಮತ್ತು ನಮ್ಮ ತಾಯಿ ಸಹ ಅಲ್ಲಿ ಕೆಲಸ ಮಾಡಿಕೊಂಡಿದ್ದರು ಒಟ್ಟಿಗೆ.
ನಿಮಗೆ ಮನೆಗೆ ಸಂಬಂಧಿಸಿದಂಥ ಮನೆ ತೆರಿಗೆ ರಶೀದಿ ಅಂಥದ್ದು ಯಾವುದೇ ದಾಖಲೆ ಇಲ್ವಾ ನಿಮ್ಮ ಹತ್ರ?
ಈಗ ಯಾಕೆಂದರೆ ಅಲ್ಲಿ ಎಂತ ಗೊತ್ತು, ನಮಗೆ ಇಡಲಿಕ್ಕೆ ಅಂತೇಳಿ ನಾವು ಮಕ್ಕಳು ನೋಡಿ, ಅಲ್ಲಿ ತಂದೆ ಮತ್ತು ತಾಯಿ ಇರುವಾಗ ಅವರ ಜವಾಬ್ದಾರಿ ಇರುವಂಥದ್ದು. ಈಗ ತಂದೆ ತಾಯಿ ಇರುವಾಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಡಾಕ್ಯುಮೆಂಟನ್ನು ಹುಡುಕುವಾಗ ನಮಗೆ ಯಾವುದೇ ಆ ಬಾಕ್ಸಲ್ಲಿ ಅಂದರೆ ಆ ಪೆಟ್ಟಿಗೆ ಇತ್ತು ಅವರು. ಅದು ಆಗಿನ ಕಾಲದಲ್ಲೆಲ್ಲ ಹೇಗೆ ಅಂತ ಹೇಳಿದರೆ, ಈಗಿನ ಕಾಲದಲ್ಲಿ ಗೋಡ್ರೇಜಿ ಆ ಟೈಪದಲ್ಲಿ ಯಾವುದು ಇರಲಿಲ್ಲ ನೋಡಿ. ಹಾಗೆ ಹಳೆ ಮನೆ ಇರೋದು. ಮತ್ತು ಆ ಹಿರಿಯರ ಕಾಲದಲ್ಲಿ ಬೇರೆ ಟೈಪ್ ಇತ್ತು, ಟಂಕರ್ನಾಗೆ ಅಂತ ಹೇಳ್ತಾರೆ ಅದಕ್ಕೆ, ಅಂತ ಬಾಕ್ಸ್ ಒಂದು ಪೆಟ್ಟಿಗೆಯಾಗಿ ಆ ಪೆಟ್ಟಿಗೆಯಲ್ಲಿ ಇಟ್ಟಿದ್ರು. ಅದನ್ನೆಲ್ಲ ದೋಚಿಕೊಂಡು ಹೋಗಿದ್ದಾರೆ. ಯಾವುದೇ ಡಾಗ್ ಒಂದು ಈ ಸಣ್ಣ ಪೇಪರ್ ಸಹ ಇರಲಿಲ್ಲ. ಹಾಗೆ 2012ರಲ್ಲಿ ನಮ್ಮ ತಂದೆ ನಾರಾಯಣ ಸಪಲ್ಯ ಮತ್ತು ಅತ್ತೆ ಅವರ ಸಹೋದರಿ ಯಮುನವರವರನ್ನು ತಂದೆಯನ್ನು ಚಪ್ಪಡಿ ಕಲ್ಲು ಹಾಕಿ ಮತ್ತು ಅವರ ಸಹೋದರಿ ಯಮುನವನ್ನು ರುಬ್ಬ ಕಲ್ಲು ಹಾಕಿ ಕೊಂದಿದ್ದಾರೆ. ಹಾಗಾಗಿ ಅದರದ್ದೊಂದು ತನಿಖೆ ಆಗಬೇಕಂತೇಳಿ SIT ಆಫೀಸಿಗೆ ಬಂದಿದ್ದೇವೆ ನಾವು ಬೆಳ್ತಂಗಡಿಗೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಈಗ ಎನ್ಕ್ವೈರಿ ಮಾಡಿ ನಿಮಗೆ ಹೇಳ್ತೇವೆ. ಮತ್ತು ಅದು ನಾವೀಗ ಹೊಸದು ಬಂದದ್ದು ಏನಂತೇಳಿ ನಮಗೆ ಗೊತ್ತಿಲ್ಲ. ಅದನ್ನು ಸರಿಯಾಗಿ ಎನ್ಕ್ವೈರಿ ಮಾಡಿ ನೋಡಿ ವಿಚಾರ ಮಾಡಿ ನಿಮಗೆ ಹೇಳ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅದಕ್ಕೆ ಹಿಂಬರಹ ಎಲ್ಲ ಕೊಟ್ಟಿದ್ದಾರೆ. ಈಗ ಅದನ್ನು ತಗೊಂಡೆಲ್ಲ ಬಂದಿದ್ದೇವೆ ನಾವೀಗ.
ಅವತ್ತು ಕೊಲೆ ನಡೆದಿರುವಂಥದ್ದು ಯಾಕೋಸ್ಕರ ಕೊಲೆ ನಡೆದಿತ್ತು ಅಂತ ನಿಮ್ಮ ಆರೋಪ?
ಅದು ಜಾಗಕ್ಕಾಗಿ, ಅಂದರೆ ಜಾಗಕ್ಕಾಗಿ. ಅಲ್ಲಿ ನಮ್ಮ ಮನೆ ಇತ್ತು. ಮತ್ತು ತಂದೆ ಮತ್ತು ಅತ್ತೆ ಅಲ್ಲಿ ವಾಸ ಮಾಡಿಕೊಂಡಿದ್ದರು. ಆ ಕೊಲೆ ಆಗುವ ದಿನದವರೆಗೆ, ಅಂದರೆ ಹಿಂದಿನ ದಿನದವರೆಗೆ ಅವರ ಅತ್ತೆ ಸಹ ಅಲ್ಲಿ ಕೆಲಸ ಹೋಗಿದ್ದಾರೆ. ಈಗ ನನ್ನ ತಂದೆ ಅಲ್ಲಿ ಆನೆ ಮಾವುತರಾಗಿದ್ದ ದೇವಸ್ಥಾನದಲ್ಲಿ, ಅವರಲ್ಲಿ ಈಗ ರಿಟೈರ್ಡ್ ಆಗಿ ಮನೆಯಲ್ಲಿದ್ದರು. ಹಾಗಾಗಿ ಅವರು ಜಾಗ ಬಿಡಬೇಕಂತೇಳಿ ಅವರು ಒತ್ತಡ ಹಾಕ್ತಾಯಿದ್ರು, ಹೊಡಿತಾ ಇದ್ದರು ಅವರಿಗೆ ತಂದೆಗೆ. ಹಾಗಾಗಿ ಅವರು ಆ ಜಾಗಕ್ಕಾಗಿ ಬೇಕಾಗಿ ಅವರು ಬಿಟ್ಟಿದ್ದು. ಯಾಕೆಂದರೆ ಅಲ್ಲಿ ನಮಗೆ ಕಾರಣ ಕಾಣ್ತದೆ ನೋಡಿ, ಅಲ್ಲಿ ಅಯೋಧ್ಯೆ ಆತಿಥ್ಯ ಅಂತ ಹೇಳಿ ಹೊಸ ಹೋಟ್ಲಾಗಿದೆ ಆ ನಮ್ಮ ಮನೆಯ ಜಾಗದಲ್ಲಿ. ಹಾಗಾಗಿ ಅದಕ್ಕೆ ಮಾಡಿದಂತೇಳಿ ಕಾಣ್ತಾ ಉಂಟು ನೋಡಿ ಅಲ್ಲಿ. ಹಾಗಾಗಿ
ಆ ಜಾಗ ಯಾರ ಹೆಸರಲ್ಲಿತ್ತು ಅಂತ?
ಹಾಗೆ ಜಾಗ ನಮ್ಮ ಅಜ್ಜನ ಹೆಸರಲ್ಲಿ ಮಂಜು ಸಪಲ್ಯ ಅವರು. ಅದಂದರೆ ನಿಜವಾಗಿ ಟೋಟಲ್ ಎಂತ ಗೊತ್ತಿಲ್ಲ, ಆ ಜಾಗವೇ ಗೌರ್ಮೆಂಟ್ ಜಾಗ ಸಂಬಂಧಪಟ್ಟದ್ದು. ಆ ಜಾಗವನ್ನು ನಮಗೆ ಮಾಡಿಕೊಡ್ಲಿಕ್ಕೆ ಅವ್ರು ಬಿಡಲಿಲ್ಲ. ನಾವು ಸಾಧಾರಣ 250 ವರ್ಷದಿಂದ ಅದೇ ಜಾಗದಲ್ಲಿ ವಾಸ ಮಾಡ್ಕೊಂಡು ಇದ್ದೇವೆ ನಾವು. ಯಾಕೆ ನನ್ನ ತಂದೆ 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 ಅವರು ಸಹ ಅಲ್ಲಿ ವಾಸ ಮಾಡಿಕೊಂಡಿದ್ದರು. ಮತ್ತು ನಾವು ಆನೆ ಮಾವುತರಾಗಿ ಆನೆಯ ಸಂಬಂಧಪಟ್ಟ ಕೆಲಸವನ್ನೇ ಮಾಡಿಕೊಂಡಿದ್ದಂಥದ್ದು. ಯಾಕೆ ನನ್ನ ಅಜ್ಜಿ ಸಹ ಅದಕ್ಕೆ ಬೇಕಾದಂಥ ರೊಟ್ಟಿಯನ್ನು ಮಾಡಿಕೊಂಡಿದ್ದರು. ಮತ್ತು ತಂದೆ ಆನೆ ಮಾವುತರ ಕೆಲಸ ಮಾಡಿಕೊಂಡಿದ್ದರು. ಮತ್ತು ನಮ್ಮ ತಾಯಿ ಸಹ ಅಲ್ಲಿ ಕೆಲಸ ಮಾಡಿಕೊಂಡಿದ್ದರು ಒಟ್ಟಿಗೆ.
ನಿಮಗೆ ಮನೆಗೆ ಸಂಬಂಧಿಸಿದಂಥ ಮನೆ ತೆರಿಗೆ ರಶೀದಿ ಅಂಥದ್ದು ಯಾವುದೇ ದಾಖಲೆ ಇಲ್ವಾ ನಿಮ್ಮ ಹತ್ರ?
ಈಗ ಯಾಕೆಂದರೆ ಅಲ್ಲಿ ಎಂತ ಗೊತ್ತು, ನಮಗೆ ಇಡಲಿಕ್ಕೆ ಅಂತೇಳಿ ನಾವು ಮಕ್ಕಳು ನೋಡಿ, ಅಲ್ಲಿ ತಂದೆ ಮತ್ತು ತಾಯಿ ಇರುವಾಗ ಅವರ ಜವಾಬ್ದಾರಿ ಇರುವಂಥದ್ದು. ಈಗ ತಂದೆ ತಾಯಿ ಇರುವಾಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಡಾಕ್ಯುಮೆಂಟನ್ನು ಹುಡುಕುವಾಗ ನಮಗೆ ಯಾವುದೇ ಆ ಬಾಕ್ಸಲ್ಲಿ, ಅಂದರೆ ಆ ಪೆಟ್ಟಿಗೆ ಇತ್ತು ಅವರು. ಅದು ಆಗಿನ ಕಾಲದಲ್ಲೆಲ್ಲ ಹೇಗೆ ಅಂತ ಹೇಳಿದರೆ, ಈಗಿನ ಕಾಲದಲ್ಲಿ ಗೋಡ್ರೇಜಿ ಆ ಟೈಪದಲ್ಲಿ ಯಾವುದು ಇರಲಿಲ್ಲ ನೋಡಿ. ಹಾಗೆ ಹಳೆ ಮನೆ ಇರೋದು. ಮತ್ತು ಆ ಹಿರಿಯರ ಕಾಲದಲ್ಲಿ ಬೇರೆ ಟೈಪ್ ಇತ್ತು, ಟಂಕರ್ನಾಗೆ ಅಂತ ಹೇಳ್ತಾರೆ ಅದಕ್ಕೆ, ಅಂತ ಬಾಕ್ಸ್ ಒಂದು ಪೆಟ್ಟಿಗೆಯಾಗಿ ಆ ಪೆಟ್ಟಿಗೆಯಲ್ಲಿ ಇಟ್ಟಿದ್ರು. ಅದನ್ನೆಲ್ಲ ದೋಚಿಕೊಂಡು ಹೋಗಿದ್ದಾರೆ. ಯಾವುದೇ ಡಾಗ್ ಒಂದು ಈ ಸಣ್ಣ ಪೇಪರ್ ಸಹ ಇರಲಿಲ್ಲ.